ನಮಸ್ಕಾರ, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಕುಶಾಲನಗರ ಕೂರ್ಗ್ನಲ್ಲಿ ಇವತ್ತೊಂದು 30x40 approved ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಈ ಪ್ರಾಪರ್ಟಿ ಗುಡ್ಡೆಹೊಸೂರಿನಲ್ಲಿದೆ. ಕುಶಾಲನಗರದಿಂದ ಟುವರ್ಡ್ಸ್ ಮಡಿಕೇರಿ ಜಸ್ಟ್ 4 ಕಿಲೋಮೀಟರ್ಸ್ ದೂರದಲ್ಲಿದೆ. ಮಡಿಕೇರಿ ಹೈವೇಯಿಂದ ಸ್ಮಾಲ್ ಡೈವರ್ಷನ್ ಟುವರ್ಡ್ಸ್ ದುಬಾರೆ ಜಂಕ್ಷನ್ನಿಂದ ಜಸ್ಟ್ 700 ಮೀಟರ್ಸ್ ದೂರದಲ್ಲಿದೆ. 30x40 south facing approved layout. Complete development ಆಗಿದೆ ಲೇಔಟ್ದು. ಪಾರ್ಕ್ ಹಾಗೂ ಇತರ ಸೌಲಭ್ಯಗಳು ಕೂಡ ಇದೆ. ಇಲ್ಲಿ ಟೋಟಲ್ ಆಗಿ 3 ಮನೆಗಳು ಅಂಡರ್ ಕನ್ಸ್ಟ್ರಕ್ಷನ್ ಇದೆ. South facing 30x40 approved layout. Quoting price ₹1,350 per square feet. ಅಲ್ಲಿ ವೆಹಿಕಲ್ ಮೂವ್ಮೆಂಟ್ ಕಾಣಿಸ್ತಾ ಇರೋದೇ ದುಬಾರೆ ಹೋಗುವಂತಹ road. For more information and to schedule a visit, contact The Property Guru on the numbers given on the screen. Thank you. Have a nice day.